ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ಪ್ರತಿಯೊಬ್ಬ ಮನುಷ್ಯನಿಗೂ ಗ್ರಹಚಾರ ಅಂತಕ್ಕಂಥದ್ದಿದೆ. ಈ ಗ್ರಹಚಾರಕ್ಕೆ ಅನುಗುಣವಾಗಿ ಅವರವರ ಜೀವನಗಳು ಅಂತಕ್ಕಂಥದ್ದು ನಡೆಯುತ್ತೆ. ಅದಕ್ಕೆ ಹೇಳುವುದು, ನಮ್ಮ ಭವಿಷ್ಯದ ಉತ್ತರದಲ್ಲಿ ಪ್ರತಿ ಬಾರಿ ಕೂಡ ನಾನು ಹೇಳ್ತಾ ಇರ್ತೇನೆ, ಗ್ರಹಚಾರ ಯಾರ ತಾತನ ಮನೆಯ ಗಂಟಲ್ಲ. ಗ್ರಹಚಾರ ಹೇಳ್ದಾಗೆ ನಾವು ಕೇಳಬೇಕು. ಗ್ರಹಚಾರದಲ್ಲಿ ಒಳ್ಳೆಯ ಫಲಗಳು ಬಂದಾಗ ಸುಖ ಸಂತೋಷ ಅಂತಕ್ಕಂಥದ್ದು ಅಧಿಕವಾಗತ್ತೆ ಮನುಷ್ಯನಿಗೆ. ಅದೇ ಗ್ರಹಚಾರದಲ್ಲಿ ಅಶುಭ ಫಲಗಳು ಅಂತಕ್ಕಂಥದ್ದು ಬಂದಾಗ ಕಷ್ಟಗಳು, ಕಾರ್ಪಣ್ಯಗಳು, ನೋವುಗಳು, ದುಃಖಗಳು ಇವೆಲ್ಲವೂ ಕೂಡ ಅಧಿಕವಾಗತ್ತೆ. ಆಗ ಮನಸ್ಸಿಗೆ ಸಂಕಟಗಳನ್ನ ಮಾಡ್ಕೋತೀರ. ಅದಕ್ಕೆ ಹೇಳುವುದು, ಗ್ರಹಚಾರ ಅಂತಕ್ಕಂಥದ್ದಿದೆಯಲ್ಲ, ಆ ಭಗವದಾಜ್ಞೆಯ ಅವನ ಆಜ್ಞೆಯಂತೆ ಗ್ರಹಚಾರ ಅಂತಕ್ಕಂಥದ್ದು ನಡೆಯುತ್ತೆ. ಆ ಗ್ರಹಚಾರಕ್ಕೆ ಅನುಗುಣವಾಗಿ ನಮ್ಮ ನಿಮ್ಮೆಲ್ಲರ ಜೀವನ ಅಂತಕ್ಕಂಥದ್ದು ನಡೆಯುತ್ತೆ. ಇದು ಸತ್ಯವಾಗಿರ್ತಕ್ಕಂಥ ಒಂದು ಮಾತು. ಹಾಗೆ ಈ ಜುಲೈ ತಿಂಗಳಲ್ಲಿ ದ್ವಾದಶ ರಾಶಿ, ಹನ್ನೆರಡು ರಾಶಿಗಳ ಫಲಾಫಲಗಳನ್ನ ನಾವು ನೋಡೋಣ. ಇನ್ನು Kataka Rashi. ಈ ಕಟಕ ರಾಶಿಯವರಿಗೆ ಈ ಜುಲೈ ತಿಂಗಳಲ್ಲಿ ಏನೆಲ್ಲಾ ಆಗಬಹುದು? ಈ ಒಂದು ಮಾಸದಲ್ಲೇ ಕಟಕ ಸಂಕ್ರಮಣವಾಗತ್ತೆ. ಕಟಕ ರಾಶಿಗೆ ರವಿ ಪ್ರವೇಶವನ್ನ ಮಾಡ್ತಾನೆ, ಜನ್ಮಕ್ಕೆ ರವಿ ಬರ್ತಾನೆ. ನಿಮ್ಮ ರಾಶ್ಯಾಧಿಪತಿ ಚಂದ್ರ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ರವಿ ಚಂದ್ರರ ಅನುಗ್ರಹ ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಿಮಗೆ ಲಭ್ಯವಾಗತ್ತೆ. ಇಷ್ಟು ದಿನ ಕಷ್ಟ ಕಾರ್ಪಣ್ಯಗಳಿಂದ ಬಹಳಷ್ಟು ನೊಂದು ಬೆಂದು ನೀವು ಬಂದಿದ್ದೀರಾ. ಆದರೆ ಈ ಮಾಸದಲ್ಲಿ ಭಾಗ್ಯೋದಯವಾಗ್ತಕ್ಕಂಥ ಒಂದು ಮಾಸವಾಗತ್ತೆ. ಉಪಯೋಗವನ್ನ ಮಾಡ್ಕೊಳ್ಳಿ, ನಿಮ್ಮ ಜಾತಕವನ್ನ ನೋಡ್ಕೊಳ್ಳಿ. ಯಾವ ಗ್ರಹದ ದಶೆ ಅಂತಕ್ಕಂಥದ್ದು ನಡೀತಾ ಇದೆಯೋ, ಯಾವ ಗ್ರಹದ ಭುಕ್ತಿ ಅಂತಕ್ಕಂಥದ್ದು ನಡೀತಾ ಇದೆಯೋ, ಇದರ ಮೇಲೆ ಭವಿಷ್ಯ ಅಂತ ಉತ್ಪತ್ತಿಯಾಗತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನ ರಾಶಿಯವರಿಗೆ ಈ ಮಾಸದಲ್ಲಿ ಏನೆಲ್ಲ ಆಗಬಹುದು, ಶುಭ ಫಲಗಳು ಅಂತ ಅಂದ್ರೆ ಏನೆಲ್ಲ ಆಗಬಹುದು? ವಾಹನ ಕೊಂಡುಕೊಳ್ತಕ್ಕಂಥ ಯೋಗ. ಏನ್ ಗುರುಗಳೇ, ಆಷಾಢ ಮಾಸದಲ್ಲಿ ವಾಹನ ತಗೋತೀವ? ಖಂಡಿತವಾಗಿ ಗ್ರಹಚಾರ ಅಂತಕ್ಕಂಥದ್ದು ಏನ್ ಹೇಳುತ್ತೋ ಅದನ್ನ ನಾವು ಮಾಡ್ಲೇಬೇಕಾಗತ್ತೆ. ಅದಕ್ಕೆ ಹೇಳುವುದು ನೋಡಿ, ಆಷಾಢವಾದರೂ ವಾಹನ ಒಲಿದು ಬರ್ತಕ್ಕಂಥ ಸಾಧ್ಯತೆ ಸಂಪೂರ್ಣವಾಗಿ ಇದೆ. ಜೊತೆಗೆ ದೇವರ ಪೂಜೆಗಳು, ಪುನಸ್ಕಾರಗಳು, ಯಜ್ಞ ಯಾಗಾದಿಗಳಲ್ಲಿ ಹೆಚ್ಚಾಗಿ ಭಾಗವಹಿಸ್ತೀರಾ. ಏನ್ ಗುರುಗಳೇ, ಇದ್ರ ಭಾಗವಹಿಸೋದ್ರಿಂದ ನಮಗೇನು? ಖಂಡಿತವಾಗಿ ಗ್ರಹಚಾರಕ್ಕೆ ಅನುಗುಣವಾಗಿ ನೀವು ಭಾಗವಹಿಸಿದರೆ ಅದರಿಂದ ಬರ್ತಕ್ಕಂತ ಫಲಾಫಲಗಳು ಅಧಿಕವಾಗತ್ತೆ. ಎಲ್ಲೋ ಒಂದು ಕಡೆ ಬ್ಯಾಂಕ್ ಅಲ್ಲಿ ಉಳಿತಾಯ ಖಾತೆ ಅಂತಕ್ಕಂಥದ್ದು ಏನಿರುತ್ತೋ ನಿಮ್ಮ ಬ್ಯಾಂಕ್ ಅಲ್ಲಿ, ಅದೇ ರೀತಿ ನಿಮ್ಮ ಖಾತೆಯಲ್ಲಿ ಪುಣ್ಯದ ಫಲ ಅಂತಕ್ಕಂಥದ್ದು ಒಂದು ಕಡೆ ಇರುತ್ತೆ. ಕಷ್ಟ ಕಾರ್ಪಣ್ಯಗಳು ಬಂದಾಗ ನಿಮಗೆ ಅನುಕೂಲಗಳನ್ನ ಕೊಡ್ತಕ್ಕಂಥ ಒಂದು ಶುಭ ಫಲವಾಗಿ ಪರಿವರ್ತನೆಯಾಗತ್ತೆ. ಈ ಒಂದು ಜುಲೈ ಮಾಸ ಅಂತಕ್ಕಂಥದ್ದು ಬಹಳಷ್ಟು ಅನುಕೂಲಗಳನ್ನ ತಂದು ಕೊಡುತ್ತೆ. ಆದ್ರೆ ಎಚ್ಚರಿಕೆಯನ್ನ ವಹಿಸ್ತಕ್ಕಂತ ಕೆಲಸವನ್ನ ಮಾಡಿ, ಆರೋಗ್ಯ ಭಾಗ್ಯದ ಕಡೆ ಗಮನವನ್ನ ಹರಿಸ್ತಕ್ಕಂತ ಕೆಲಸವನ್ನ ಮಾಡಿ. ಬಹಳಷ್ಟು ಉದಾಸೀನತೆ ಆಹಾರ ಸ್ವೀಕಾರದಲ್ಲಿರಬಹುದು, ಸರಿಯಾದ ನಿದ್ರೆ ಅಂತಕ್ಕಂಥದ್ದಿರಬಹುದು, ಶರೀರಕ್ಕೆ ವಿರಾಮವನ್ನ ಕೊಡ್ತಕ್ಕಂಥ ಕೆಲಸವನ್ನೇ ನೀವು ಮಾಡ್ತಾ ಇಲ್ಲ. ರಾತ್ರಿ ಇಡೀ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಿರ್ತೀರ, ಆದ್ರೆ ರಾತ್ರಿ ಇಡೀ ಬೆಳಗಿನ ಜಾವದಲ್ಲಿ ಮನೋಕೋತೀರ, ಸೂರ್ಯ ಉದಯ ಆದ ಮೇಲೂ ಸಹಿತ ನಿದ್ರೆಯನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡ್ತೀರ. ಇದರಿಂದ ರೋಗ ರುಜಿನಗಳು ಅಧಿಕವಾಗ್ತಕ್ಕಂಥ ಸಾಧ್ಯತೆಗಳು ಈ ಮಾಸದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ಮಾಸದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ತಿರುವು ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಆ ತಿರುವನ್ನ ಸದುಪಯೋಗವನ್ನ ಪಡಿಸ್ಕೊಳ್ತಕ್ಕಂತ ಕೆಲಸವನ್ನ ಮಾಡಿ, ಎಚ್ಚರಿಕೆಯನ್ನ ವಹಿಸಿ, ಆರೋಗ್ಯದ ಕಡೆ ಗಮನವನ್ನ ಹರಿಸಿ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರವನ್ನ ನಾನು ಹೇಳ್ತೇನೆ. ಜ್ಯೋತಿರ್ಭೀಮೇಶ್ವರನ ದೇವಾಲಯ ಅಥವಾ ಭೀಮೇಶ್ವರನ ದೇವಾಲಯ ಎಲ್ಲಿ ಇದೆಯೋ ಅಲ್ಲಿ ಹೋಗಿ ಬನ್ನಿ ಪತ್ರೆ, ಲಕ್ಕಿ ಪತ್ರೆ ಮತ್ತೆ ಬಿಲ್ವ ಪತ್ರೆ, ಈ ಮೂರು ಪತ್ರೆಯನ್ನ ಮಿಶ್ರಣವನ್ನ ಮಾಡಿ ಪ್ರತಿ ಸೋಮವಾರ ನಿಮ್ಮ ಹೆಸರಿನಲ್ಲಿ ಅರ್ಚನೆಯನ್ನ ಮಾಡಿ ಭಕ್ತಿಯಿಂದ ಆ ಪರಮೇಶ್ವರನನ್ನ, ಮುಕ್ತಿದಾಯಕನನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ಆಗ ನಿಮ್ಮ ಜೀವನ ಅಂತಕ್ಕಂಥದ್ದು ಯಶಸ್ಸಿನತ್ತ ಬರುತ್ತೆ, ಬರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗತ್ತೆ.